ಬಳ್ಳಾರಿಯಲ್ಲಿ ನಕಲಿ ದಾಖಲೆಯನ್ನು ಸೃಷ್ಟಿಸಿ ಭೂ ಕಬಳಿಕೆ ಮಾಡಿರುವಂತಹ ಆರೋಪ ಕೇಳಿಬಂದಿದೆ. ಮುಡ್ಲೂರು ಗೋವರ್ಧನ್ ಹಾಗೂ ಕುಟುಂಬಸ್ಥರ ಜಮೀನು Janardhan Reddy ಹಾಗೂ ಆಪ್ತ ಶ್ರೀನಿವಾಸ್ ಮೇಲೆ ಈ ಆರೋಪ ಕೇಳಿಬಂದಿದೆ. ಬಳ್ಳಾರಿಯ ಕುವೆಂಪು ನಗರದ 9 ಎಕರೆ ಭೂಮಿ, ಪ್ರಸ್ತುತ ಈ ಭೂಮಿಯ ಬೆಲೆ 50 ಕೋಟಿಗೂ ಹೆಚ್ಚಿದೆ. ಅಕ್ರಮವಾಗಿ ಭೂಮಿ ಖರೀದಿ ಮಾಡಿದ್ದಾರೆ ಅನ್ನೋ ಆರೋಪ ಕೇಳಿ ಬಂದಿರೋದು. ಮುಡ್ಲೂರು ಗೋವರ್ಧನ್ ಹಾಗೂ ಕುಟುಂಬಸ್ಥರಿಗೆ ಸೇರಿರುವಂತಹ ಜಮೀನನ್ನ Janardhan Reddy ಹಾಗೂ ಅವರ ಆಪ್ತ ಶ್ರೀನಿವಾಸ್ ಮೇಲೆ ಭೂ ಕಬಳಿಕೆ ಮಾಡಿರುವಂತಹ ಆರೋಪ ಕೇಳಿ ಬಂದಿದೆ. ಬಳ್ಳಾರಿಯ ಕುವೆಂಪು ನಗರದ 9 ಎಕರೆ ಭೂಮಿ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ಈಗ ವಿವಾದ ಎದಿರೋದು. ಅಕ್ರಮವಾಗಿ ಭೂಮಿ ಖರೀದಿ ಮಾಡಿದ್ದಾರೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಮುಡ್ಲೂರು ಗೋವರ್ಧನ್ ಜಮೀನಿನ ಮೂಲ ಮಾಲೀಕ. 2004ರಲ್ಲಿ ಬಳ್ಳಾರಿ ಮೂಲದ ಇಬ್ಬರಿಗೆ ಮಾರಾಟವನ್ನ ಮಾಡಿದ್ರು. ಬಳ್ಳಾರಿ ಮೂಲದ ಬಿ ಸೀನಾ ಮತ್ತು ಮಂಜುನಾಥ್ ಅನ್ನೋರಿಗೆ ಮಾರಾಟವನ್ನ ಮಾಡಿರ್ತಾರೆ. 75 ಲಕ್ಷ ರೂಪಾಯಿಗೆ ಮಾರಾಟ ಮಾಡಲಾಗಿತ್ತು. ಮುಂಗಡವಾಗಿ 20 ಲಕ್ಷ ರೂಪಾಯಿ ಹಣವನ್ನ ಪಡೆದು ಅಗ್ರಿಮೆಂಟ್ ಮಾಡಿಕೊಂಡಿದ್ರು. ಅಗ್ರಿಮೆಂಟ್ ಪ್ರಕಾರ ಉಳಿದಂತ ಹಣವನ್ನ ನೀಡದಕ್ಕೆ ಮುಂಗಡ ಹಣವನ್ನ ವಾಪಸ್ ಕೊಟ್ಟಿದ್ರು. ಇನ್ನು ಮುಂಗಡ ವಾಪಸ್ ಕೊಟ್ಟಾಗ ಹಣವನ್ನ ವಾಪಸ್ ಮಾಡಿದಂತಹ ಸಂದರ್ಭದಲ್ಲಿ ಸಹಿಯನ್ನ ಫೋರ್ಜರಿ ಮಾಡಲಾಗಿದೆ. ಗೋವರ್ಧನ್ ಫೋರ್ಜರಿ ಸಹಿ ಮಾಡಿಕೊಂಡಿದ್ದಂತಹ ಖರೀದಿದಾರರು ನಕಲಿ ಫೋರ್ಜರಿ ಸಹಿ ಮೂಲಕ ಮತ್ತೊಬ್ಬರಿಗೆ ಭೂಮಿಯನ್ನ ಮಾರಾಟ ಮಾಡಿದ್ದಾರೆ ಅನ್ನುವಂತಹ ಆರೋಪ. 2009ರಲ್ಲಿ OMC ಕಂಪನಿಯ MD Srinivas ರೆಡ್ಡಿಗೆ ಮಾರಾಟವನ್ನ ಮಾಡಿರೋದು. ಶ್ರೀನಿವಾಸ್ ರೆಡ್ಡಿಯಿಂದ Janardhan Reddy ಮಗನಿಗೆ ಮಾರಾಟ ಮಾಡಲಾಗಿದೆ. ಮತ್ತೊಬ್ಬರಿಗೆ ಜಮೀನು ಮಾರಾಟ ಆದ್ರೂ ಕೂಡ ಮೂಲ ಮಾಲೀಕರಿಗೆ ಗೊತ್ತೇ ಇಲ್ಲ. ಸೊ ಕೋರ್ಟ್ಗೆ ನಕಲಿ ದಾಖಲೆಯನ್ನ ನೀಡಿ ಸ್ಟೇ ತಂದಿದ್ದಾರೆ ಮೂಲ ಮಾಲೀಕರು. ಈ ರೀತಿಯಾಗಿ ಈ ಒಂದು ವಿವಾದ ಈಗ ಉಂಟಾಗಿದೆ. 2004ರಲ್ಲಿ ಬಳ್ಳಾರಿ ಮೂಲದ ಇಬ್ಬರಿಗೆ ಮಾರಾಟವನ್ನ ಮಾಡಿದಂತಹ ವಿಚಾರ. ಇನ್ನು ಸ್ಟೇ ತಂದು ಜಾಗಕ್ಕೆ ಬೋರ್ಡ್ ಅನ್ನ ಹಾಕಿದ್ದಾರೆ ಗೋವರ್ಧನ್ ಕುಟುಂಬ. ಈಗ ಬೋರ್ಡ್ ಹಾಕಿರೋದಕ್ಕೆ Janardhan Reddy ಬೆಂಬಲಿಗರಿಂದ ಗಲಾಟೆಯನ್ನ ನಡೆಸಲಾಗಿದೆ. ಈ ಕುರಿತು ಮತ್ತೊಂದು ದೂರನ್ನ ದಾಖಲಿಸಿದ್ದಾರೆ ಗೋವರ್ಧನ್. ಈ ವಿಚಾರವಾಗಿ ದೂರವಾಣಿ ಮೂಲಕ ಸ್ಪಷ್ಟನೆಯನ್ನ ನೀಡಿದೆ OMC company MD Srinivas Reddy. ಯಾವುದೇ ಅಕ್ರಮ ನಡೆದಿಲ್ಲ, 20 ವರ್ಷಗಳ ನಂತರ ಈಗ ಯಾಕೆ ಬಂದಿದ್ದೀರಾ ಅಂತ ಕೇಳ್ತಾ ಇದ್ದಾರೆ. ಇಷ್ಟು ದಿನ ಏನ್ ಮಾಡ್ತಾ ಇದ್ರು ಅಂತ ತಿರುಗೇಟು ನೀಡಿರುವಂತಹ ಶ್ರೀನಿವಾಸ್ ರೆಡ್ಡಿ ಈಗ ಯಾಕೆ ಬಂದಿದ್ದೀರಿ 20 ವರ್ಷಗಳ ನಂತರ ಅಂತ ಕೇಳ್ತಾ ಇದ್ದಾರೆ. ಮತ್ತೊಂದು ಕಡೆಯಲ್ಲಿ ನಮಗೆ ಸೇರ್ಬೇಕಾಗಿರುವಂತಹ ಜಮೀನಿದು, ಫೋರ್ಜರಿ ಮಾಡಿ ಅಕ್ರಮವಾಗಿ ಇದನ್ನ ಬೇರೆಯವರಿಗೆ ಮಾರಾಟ ಮಾಡಿದ್ದಾರೆ ಅಂತ ಹೇಳಿ ಈಗ ಗೋವರ್ಧನ್ ಹೇಳ್ತಾ ಇದ್ದಾರೆ.
ಬಿ ಸಿನ ಮತ್ತು ಮಂಜುನಾಥ್ ಅಂತ ಅವರಿಬ್ಬರು ಜಾಯಿಂಟಾಗಿ ತಗೊಂಡಿದ್ದು. ಒಂದು 30 ಲಕ್ಷನ ಅಡ್ವಾನ್ಸ್ ಕೊಟ್ಟಂಗೆ 25 ಕೊಟ್ಟರು, ಅಗ್ರಿಮೆಂಟ್ ಮಾಡಿಸ್ಕೊಂಡ್ರು.
25 ಲಕ್ಷ.
ಆಮೇಲೆ ಇನ್ನೊಂದು 12 ಲಕ್ಷ ಕೊಟ್ಟು GP ಇದು ಹಿಂದೆ ಜಮಾ ಮಾಡ್ಕೊಂಡ್ರು ಅವರು.
GPA.
ಆಮೇಲೆ ಅವರು ನನ್ನ ತಲೆ ಬರಲಿಲ್ಲ. ಮತ್ತು ನಾನೇ ಒಂದು ಸಲ ಕರೆ ಕಳಿಸಿ ರೊಕ್ಕನೂ ರಿಟರ್ನ್ ಮಾಡೋಂಗೆ ನಾನು ಅರೇಂಜ್ ಮಾಡ್ಕೊಂಡು ಪಾರ್ಟ್ ಪೇಮೆಂಟ್ ಮಾಡ್ಕೊಂಡು ಎಲ್ಲ ಕೊಟ್ಬಿಟ್ಟಿದ್ದೀನಿ ಅವ್ರು ರೊಕ್ಕ ವಾಪಸ್ ಕೊಟ್ಬಿಟ್ಟಿದ್ದೀನಿ. ನನಗೆ ಅಲ್ಲೇ ಒಂದು ರಾಂಗ್ ಇದು ಥಿಂಕಿಂಗ್ ಇದರಲ್ಲಿ ಅವರು ಜೆರಾಕ್ಸ್ ಕಲರ್ ಜೆರಾಕ್ಸ್ ಬಂದು ನನ್ನ ಮುಂದೆ ಎಲ್ಲ ಹರಿದು ಬಿಟ್ಟರು ಅವರು. I felt it has been ಹರಿದಿದೆ ಅಂತ BC.
Sir, ಇದು ಪ್ರಾಪರ್ಟಿ ಏನಿದೆ, ಇದೊಂದು 9 ಎಕರೆ ಪ್ರಾಪರ್ಟಿ ನಮ್ಮದು. ಅಪ್ಪವ್ರ ಹೆಸ್ರ ಮೇಲೆ ಪ್ರಾಪರ್ಟಿ ಪರ್ಚೇಸ್ ಮಾಡಿದ್ವಿ. 94ರಲ್ಲಿ ಪರ್ಚೇಸ್ ಮಾಡಿದ್ವಿ. 94ರಲ್ಲಿ ಪ್ರಾಪರ್ಟಿ ಪರ್ಚೇಸ್ ಮಾಡಿರೋ ಪ್ರಾಪರ್ಟಿನ 2004ರಲ್ಲಿ ನಾವು ಒಂದು ಮಾರಾಟ ಮಾಡೋದಕ್ಕೆ ಒಂದು ಅಗ್ರಿಮೆಂಟ್ ಮಾಡ್ತೀವಿ. ಒಬ್ಬರು ಹೆಸರು ಬಿ ಸೀನಾ ಅಂತ, ಆಮೇಲೆ ಒಬ್ಬರು ಮಂಜುನಾಥ್ ಅಂತ. ಒಂದು 73 ಲಕ್ಷ ಪ್ರೈಸ್ಗೆ ಪ್ರಾಪರ್ಟಿ ಮಾರಬೇಕು ಅಂತ ಮಾಡ್ತೀವಿ. ಅವರೊಂದು 20 ಲಕ್ಷ ಕೊಟ್ಬಿಟ್ಟು ಅಗ್ರಿಮೆಂಟ್ ಮಾಡ್ಕೊತಾರೆ. ಆಮೇಲೆ ಒಂದು 3 ತಿಂಗಳು ಯಾವಾಗ ಅಗ್ರಿಮೆಂಟು ಮುಗಿತಾ ಬರುತ್ತೋ ಅದನ್ನು ವ್ಯಾಲಿಡೇಟ್ ಮಾಡ್ಕೋಬೇಕಂತ ಮತ್ತೆ ಇನ್ನೊಂದು 12 ಲಕ್ಷ ಕೊಟ್ಟು ಮತ್ತೆ ಬಂದು ಎಂಡೋರ್ಸ್ ಮಾಡಿಕೊಂಡು 12 ಲಕ್ಷ ಜಮಾ ಮಾಡಿ ಹೋಗ್ತಾರೆ. ಮಾಡಿಬಿಟ್ಟು ತಗೊಂಡೋಗಿ ಇಟ್ಕೊಂಡು ಆಮೇಲೆ ಇನ್ನೊಂದು ತಿಂಗಳಾದಮೇಲೆ ಬರ್ತಾರೆ. ಬಂದುಬಿಟ್ಟು ಏನು ಹೇಳ್ತಾರೆ, ನಾವು ಪ್ರಾಪರ್ಟಿ ಮಾರೋದಕ್ಕೆ ಸ್ವಲ್ಪ ನಮಗೆ, ನಾವು ಮಾರ್ಕೆಟಿಂಗ್ ಮಾಡೋದಕ್ಕೆ ನಮ್ಗೆ ಸ್ವಲ್ಪ ತೊಂದರೆ ಆಗ್ತಾಯಿದೆ, ನೀವು ಸ್ವಲ್ಪ ಒಂದು GPA ನಮಗೆ ಸೇಲಿಗೆ ಬೇಡ, ನಮಗೆ ಒಂದು ಅಗ್ರಿಮೆಂಟ್ ಮಾಡ್ಕೊಡೋಕ್ಕೆ, ಆಮೇಲೆ ಆಫೀಸು ತಿರುಗೋಕ್ಕೆ ಏನಾದರೂ ಎಲ್ಲ ಇದು ಮಾಡ್ಕೊಳ್ಳೋಕ್ಕೆ ನಮಗೊಂದು GPA ಮಾಡಿಕೊಡಿ ಅಂತ ಕೇಳ್ತಾರೆ. ಅದ್ರ ಪ್ರಕಾರ ಅಪ್ಪವ್ರು ಒಂದು GPA ಮಾಡಿಕೊಡ್ತಾರೆ ಅವ್ರ ಹೆಸ್ರ ಮೇಲೆ. ಆ GPAನ ಒಂದು ಆಧಾರದಲ್ಲಿ ಇಟ್ಕೊಂಡು ಅವ್ರು ಏನು ಮಾಡ್ತಾರೆ, ತಗೊಂಡೋಗಿ ಆ GPAನ ಆಮೇಲೆ ಒಂದು ಆ ಅಗ್ರಿಮೆಂಟ್ ಏನು ಹಳೇದಿರುತ್ತೆ, ಆ ಅಗ್ರಿಮೆಂಟಲ್ಲಿ ಬ್ಯಾಲೆನ್ಸ್ ಇನ್ನೊಂದು 40 ಲಕ್ಷ 43 ಲಕ್ಷ ನನಗೆ ಬರಬೇಕಾಗಿರುತ್ತೆ. ಆ 43 ಲಕ್ಷ ನನಗೆ ಕೊಡಲಾರ್ದಂಗೆ ಅದು ಅಮೌಂಟ್ ಏನಿದೆ ಅವರೇ ಬರ್ಕೊಂಡು ಕೆಳಗಡೆ ಫೋರ್ಜರಿ ಸಿಗ್ನೇಚರ್ ಮಾಡ್ತಾರೆ. ಫೋರ್ಜರಿ ಸಿಗ್ನೇಚರ್ ಮಾಡಿ ಆ ಸಿಗ್ನೇಚರ್ ಆಗಿರೋ ಅಗ್ರಿಮೆಂಟು ಆಮೇಲೆ ಅದು GPA copy ಎರಡೂ ತಗೊಂಡು ಕೋರ್ಟಿಗೆ ಕೊಡ್ತಾರೆ. ಕೋರ್ಟಿಗೆ ಒಂದು ತಪ್ಪು.
ನಾವು OS number ಇಲ್ಲಿ ಡಿಸ್ಪ್ಲೇ ಮಾಡಲಿದ್ದ ಉದ್ದೇಶ ಇಷ್ಟೇ, ನಾಳೆ ಬೇರೆ ಅಮಾಯಕರು ಬಲಿ ಆಗಬಾರ್ದು, ಮತ್ತು ಅವ್ರಿಗೆ ನಮಗೆ ಗೊತ್ತಿಲ್ಲದಲ್ಲೇ ಬೇರೆ ಥರ ರಿಜಿಸ್ಟ್ರೇಷನ್ ಆಗಿ ಅವ್ರಿಗೆ ಬಲಿ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾವಿಲ್ಲಿ ಡಿಸ್ಪ್ಲೇ ಮಾಡಿದ್ರೆ ಅದನ್ನು ಅವರು ದೌರ್ಜನ್ಯದಿಂದ ಬಂದು ಸುಮಾರು ಒಂದು 10 by 15 board ಹಾಕಿದ್ದು, ಹೋರ್ಡಿಂಗ್ ಬೋರ್ಡ್ ಹಾಕಿದ್ದು. ನಾವು ಅದನ್ನು ಬಂದು ರಾತ್ರಿ ರಾತ್ರಿನೇ ಕಿತ್ತೆಸ್ದಿದ್ದಾರೆ. ಅದಾದಮೇಲೆ ಮತ್ತೆ ತಂದು ಫ್ಲೆಕ್ಸ್ ಹಾಕಿದ್ವಿ, ಅದನ್ನು ಕಿತ್ತೆಸಿದ್ದಾರೆ. ಕೊನೆಗೆ ನಾವು ಪೊಲೀಸವ್ರಿಗೆ ಇನ್ಫಾರ್ಮೇಷನ್ ಮಾಡಿ ಸರ್ ಈ ಥರ ಆಗ್ತಾ ಇದೆ ಅಂದಿದ್ದಕ್ಕೆ ನಾವು ಕೊನೆಗೆ ಪೇಂಟಲ್ಲಿ ಸ್ಟೆನ್ಸಿಲ್ನ ತಂದುಬಿಟ್ಟು ಪ್ರತಿಯೊಂದು ಗೋಡೆಗೂ OS number ಬರೆದು, ಪ್ಲಸ್ ಈಗ media is the only source, ನಮಗೆ ಅವರೇ ನಮಗೆ ನ್ಯಾಯ ಕೊಡಿಸೋದು ಅಂತ ಹೇಳ್ಬಿಟ್ಟು, so we had come to media. ಈಗ ನಾವು ಎಷ್ಟು ವರ್ಷ ಆಗಿದೆ ಈಗ ಅವತ್ತಿನ ದಿನ.
ಇದು Asianet news network ಪ್ರಸ್ತುತಿ.